ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹೊಸ ವರ್ಷ ಬರ್ತಿದ್ದಂತೆ ಡಿ ಕೆ ಟೀಮ್ ಆಕ್ಟಿವ್ ಆಗಿದ್ಯಾಕೆ? ಐದು ವರ್ಷ ನಾನೇ ಸಿಎಂ ಅಂತ ಬೊಬ್ಬರಿಯುತ್ತಿದ್ದ ಸಿದ್ದು ಸಡನ್ ಆಗಿ ಸೈಲೆಂಟ್ ಆಗಿದ್ಯಾಕೆ? ದೀರ್ಘಾವಧಿ ಮುಖ್ಯಮಂತ್ರಿ ದಾಖಲೆ ಬರೆದ ಬಳಿಕ ಸಿಎಂ ಕುರ್ಚಿ ಬಿಟ್ಟುಕೊಡ್ತಾರಾ Siddu? D K lucky number ಆರು ಆದ್ದರಿಂದ ಜನವರಿ ಇಪ್ಪತ್ತಾರಕ್ಕೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರ ಡಿಕೆ? ಜೋಡೆತ್ತುಗಳು ಒಂದು ಸಮ್ಮತಿಗೆ ಬಂದ್ರ? ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ನ ಹೈ ಅಲರ್ಟ್ ಮೆಸೇಜ್ ಏನು? ಜನವರಿಯ ಅಹಿಂದ ಸಭೆಗೆ ಬ್ರೇಕ್ ಬೀಳುತ್ತಾ? ಡಿಕೆ ಹಠಕ್ಕೆ ಶರಣಾದ್ರ ಸಿಎಂ ಸಿದ್ದು? ಕರ್ನಾಟಕ ಮಾಸ್ ಲೀಡರ್ಗಳ ಕುರ್ಚಿ ಕಾಳಗ ಹೇಗಿದೆ ಅನ್ನೋದರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ರಾಜಕೀಯ ವಲಯದಲ್ಲಿ ದಿನದಿಂದ ದಿನಕ್ಕೆ ಹೊಸ ಹೊಸ ಬದಲಾವಣೆಯ ಗಾಳಿ ಬೀಸ್ತಂತೆ ಕಾಣ್ತಿದೆ. ಈಗಾಗಲೇ ಸಾಕಷ್ಟು ದಿನಗಳಿಂದ ಸದ್ದು ಮಾಡ್ತಿರೋ ವಿಚಾರ ಅಂದ್ರೆ ಸಿಎಂ ಬದಲಾವಣೆ ವಿಚಾರ. ಪದತ್ಯಾಗಕ್ಕೆ ಸಿದ್ಧವಾದ್ರ ಅಥವಾ ಹೊಸ ಪದಗ್ರಹಣಕ್ಕೆ ಆಹ್ವಾನವಿಟ್ರ? ಮಾಧ್ಯಮಗಳ ಮೇಲೆ ಪದೇ ಪದೇ ಸಿಟ್ಟಾಗೋದ್ಯಾಕೆ? ಬಹುಮತದಿಂದ ಅಧಿಕಾರಕ್ಕೆ ಬಂದಿದ್ರೂ ಸಹ ಕಾಂಗ್ರೆಸ್ಗೆ ಯಾಕಿಷ್ಟು ಭಯ? ರಾಜಕೀಯ ಲಾಭಕ್ಕೆ ಬಲಿಯಾಗ್ತಾ ಇರೋದು ಯಾರು? ಡಿಕೆ ಬಣ ಸಿಟ್ಟಾಗಿರೋದ್ಯಾಕೆ? ಸಿಎಂ ಸಿದ್ದು ಸೀಕ್ರೆಟ್ ಡೀಲೇನು? ಪಂಚರಾಜ್ಯ ಚುನಾವಣೆ ಮೇಲೆ ಪ್ರಭಾವ ಬೀರುತ್ತಾ ಕರ್ನಾಟಕ ಪಾಲಿಟಿಕ್ಸ್? ಇದರೆಲ್ಲದರ ಡೀಟೇಲ್ಸ್ ಗಳನ್ನ ನಾವಿಲ್ಲಿ ವೀಕ್ಷಿಸೋಣ. ಸ್ನೇಹಿತರೆ, ರಾಜಕೀಯ ಪಲ್ಲಟದ ವಿಚಾರಗಳು ಪದೇ ಪದೇ ತಾರಕಕ್ಕೇರುತ್ತಿರುವ, ಸುಮ್ಮನಿದ್ದರೂ ಸುಮ್ಮನಿರಲಾಗದ ಪರಿಸ್ಥಿತಿಗಳನ್ನ ಸೃಷ್ಟಿ ಮಾಡ್ತಿರೋ ಒಂದು ರೀತಿಯ ಫಿಫ್ಟಿ ಫಿಫ್ಟಿ ಕುರ್ಚಿ ಹಂಚಿಕೆ ಮಾತುಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಮಟ್ಟದ ಪ್ರಚಾರಗಳನ್ನ ಪಡ್ಕೊಂಡಿದೆ. ಎರಡು ಬಣಗಳ ಕುರ್ಚಿ ಕಿತ್ತಾಟಕ್ಕೆ ಕಾಂಗ್ರೆಸ್ ಬುಡದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಕು ಮುಂಚೆ ಮೊದಲ ಬಾರಿ ನಿಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಮೆಚ್ಚುಗೆ ನೀಡಿ ಬೆಂಬಲಿಸುವುದರ ಮೂಲಕ ಮುಂದಿನ ನೋಟಿಫಿಕೇಶನ್ ಪಡೆಯಿರಿ. ಗೆಳೆಯರೇ, ರಾಜಕೀಯ ಹೋರಾಟಗಳೇ ಹಾಗೆ, ಅಲ್ಲಾಗುವ ಬದಲಾವಣೆಗಳೇ ಹಾಗೆ, ಕ್ಷಣದಿಂದ ಕ್ಷಣಕ್ಕೆ, ದಿನದಿಂದ ದಿನಕ್ಕೆ ಭಾರಿ ಮಟ್ಟದ ಬೆಳವಣಿಗೆಗಳನ್ನ ಕಾಣಲಿಕ್ಕೆ ಸಾಧ್ಯವಾದದ್ದು ಅಂದ್ರೆ ರಾಜಕೀಯ ಬೆಳವಣಿಗೆಗಳು. ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳು ಸಹ ಅದೇ ತರಹದ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಿದೆ. ಸಿಎಂ ಸಿದ್ದು, ಡಿ ಕೆ ಶಿವಕುಮಾರ್ ಇಬ್ಬರೂ ಸಹ ರಾಜ್ಯ ರಾಜಕಾರಣದ ಬೇರೆ ಬೇರೆ ಸಮುದಾಯಗಳ ಹಾಗೂ ಬೇರೆ ಬೇರೆ ಶಕ್ತಿ, ವೈಯಕ್ತಿಕ ವರ್ಚಸ್ಸುಗಳುಳ್ಳ ನಾಯಕರು. ಸಿಎಂ ಅವರ ಅಹಿಂದ ಅಸ್ತ್ರ ಒಂದು ಕಡೆಯಾದ್ರೆ ಡಿಕೆ ಬೆಂಬಲಿಗರ ಹೇಳಿಕೆಗಳು ಇನ್ನೊಂದು ಕಡೆ ಅತಿ ವೇಗದ ಬಿರುಸಿನ ವಿಚಾರದಲ್ಲಿ ಸುದ್ದಿ ಮಾಡ್ತಾ ಇದೆ. ಸಿಎಂ ಸಿದ್ದು ಅವರ ಅಧಿಕಾರಾವಧಿ ಜನವರಿ ಆರಕ್ಕೆ ಕರ್ನಾಟಕವನ್ನಾಳಿದ ದೀರ್ಘಾವಧಿಯ ಮುಖ್ಯಮಂತ್ರಿ ಅನ್ನುವ ಹೊಸ ದಾಖಲೆ ಸೃಷ್ಟಿಸಲಿದೆ. ಈ ಒಂದು ದಾಖಲೆ ಹತ್ತಿರ ಬರ್ತಿದ್ದಂತೆ ಡಿಕೆ ಬಣ ಜನವರಿಯಲ್ಲಿ ಸಂಕ್ರಾಂತಿ ಕ್ರಾಂತಿ ಹೆಸರಿನಲ್ಲಿ D K team full high alert ಆಗಿ ಆಕ್ಟಿವ್ ಆದಂತೆ ಕಾಣ್ತಿದೆ. ಹೈಕಮಾಂಡ್ ಸಂದೇಶಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ನ್ಯೂಟ್ರಲ್ ಆದಂತೆ ಕಾಣ್ತಿದೆ. ಡಿಕೆ ಅವರು ಪಕ್ಷದ ಅಧ್ಯಕ್ಷರಾಗಿ ಸಿದ್ದು ಆಪ್ತರನ್ನ ಭೇಟಿಯಾಗಿ ಬೆಂಬಲ ಸೂಚಿಸುವಂತೆ ಬೇಡಿಕೆ ಇಡ್ತಿದ್ದಾರಾ ಅನ್ನೋ ಪ್ರಶ್ನೆಗಳು, ಅನುಮಾನಗಳು ರಾಜಕೀಯ ಪಲ್ಲಟದಲ್ಲಿ ಓಡಾಡ್ತಾ ಇವೆ. ಆದರೆ ಇಲ್ಯಾವುದೇ ನಾಯಕತ್ವ ಬದಲಾವಣೆಯ ಮಾತುಕತೆಗಳಾಗಿಲ್ಲ ಅನ್ನೋದನ್ನ ಸ್ವತಃ ಭೇಟಿಯಾದ ನಾಯಕರೇ ಸ್ಪಷ್ಟೀಕರಿಸಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೂ ಮಾಧ್ಯಮ ಸ್ನೇಹಿತರ ಮಾಹಿತಿ ಪ್ರಕಾರ ಸಿಎಂ ಪದತ್ಯಾಗಕ್ಕೆ ಸಿದ್ಧರಾಗಿದ್ದಾರೆ. ಡಿಕೆ ಲಕ್ಕಿ ನಂಬರ್ ಆರು, ಆದ್ದರಿಂದ ಜನವರಿ ಆರು, ಹದಿನಾರು, ಇಪ್ಪತ್ತಾರರ ವೇಳೆಯ ಒಳಗೆ ನೂತನ ಸಿಎಂ ಆಗಿ ಡಿಕೆ ಪದಗ್ರಹಣ ಮಾಡ್ತಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಯಾಕೆಂದ್ರೆ ಡಿಕೆ ಅವರ ನಾಯಕರ ಭೇಟಿ, ಸಿದ್ದು ಅವರ ದೆಹಲಿ ಭೇಟಿ ಈ ಎಲ್ಲ ವಿಚಾರಗಳಿಗೆ, ಗೊಂದಲಗಳಿಗೆ ಸಾಕ್ಷಿಯಾದಂತೆ ಕಾಣ್ತಿದೆ. ಗೆಳೆಯರೆ, ಪಕ್ಷದ ಅಧ್ಯಕ್ಷರಾಗಿ ಡಿಕೆ ಅವರು ಎಲ್ಲ ನಾಯಕರನ್ನ ಭೇಟಿ ನೀಡಿ ಸಮಾಲೋಚನೆ ನಡೆಸೋದ್ರಲ್ಲಿ ಯಾವುದೇ ಅಡೆತಡೆಗಳಿಲ್ಲ. ಯಾಕಂದ್ರೆ ಪಕ್ಷದ ಅಧ್ಯಕ್ಷರಾಗಿ ಅವರ ಕರ್ತವ್ಯಗಳಿಗೆ ಬದ್ಧರಾಗಬೇಕಾಗುತ್ತೆ. ಅದೇ ತರಹ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯರವರು ಆಲ್ ಇಂಡಿಯಾ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಭಾಗವಾದ್ದರಿಂದ ದೆಹಲಿ ಸಭೆಗೆ ಕಡ್ಡಾಯವಾಗಿ ಹಾಜರಾಗಿ ರಾಜ್ಯದ ಹಾಗೂ ರಾಷ್ಟ್ರದ ವಿವಿಧ ಭಾಗಗಳಲ್ಲಿ ಕಾಂಗ್ರೆಸ್ನ ಕೆಲಸ ಕಾರ್ಯಗಳ ಹಾಗೂ ಸಾಕಷ್ಟು ಯೋಜನೆಗಳ ಬಗೆಗಿನ ಸಮಾಲೋಚನೆ ಮಾಡಲು ದೆಹಲಿ ಭೇಟಿಯಾಗಿದ್ದಾರೆಯೇ ವಿನಃ ಇಲ್ಲಾವುದೇ ನಾಯಕತ್ವ ಬದಲಾವಣೆ ವಿಚಾರವಾಗಿ ಇವರಿಬ್ಬರ ಆಕಸ್ಮಿಕ ಭೇಟಿಗಳಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಂತೂ ಬೇರೆ ಬೇರೆ ಉದ್ದೇಶಗಳಿಗೆ ನಾಯಕರು ಮತ್ಯಾರನ್ನೋ ಭೇಟಿ ಮಾಡುವ ಫೋಟೋ ಕ್ಲಿಕ್ಗಳು ಬಹಳ ದೊಡ್ಡ ಮಟ್ಟದ ಸುದ್ದಿಗಳಿಗೆ, ಗೊಂದಲಗಳಿಗೆ, ಸಿಎಂ ಬದಲಾವಣೆಯ ಅಪಸ್ವರಗಳಿಗೆ ವಿಪಕ್ಷ ಮಿತ್ರರಿಗೆ ಮಾತನಾಡಲು ಆಹಾರವಾಗ್ತಿದೆ. ಆದರೆ ವಾಸ್ತವ ಏನಂದ್ರೆ ವಿಪಕ್ಷಗಳ ಹಾಗೂ ಮಾಧ್ಯಮಗಳ ಸುದ್ದಿ ಇಲ್ಲಿ ಜನಸಾಮಾನ್ಯರ ಗೊಂದಲಗಳಿಗೆ, ರಾಜಕೀಯ ಅನುಮಾನಗಳಿಗೆ ಕಾರಣವಾಗ್ತಿದೆ. ಇಲ್ಲಿ ವಿಪಕ್ಷಗಳ ಅಪಪ್ರಚಾರ ಎಷ್ಟು ಸತ್ಯನೋ ಅದೇ ತರಹ ಸಿದ್ದರಾಮಯ್ಯರವರು ಸಂಪೂರ್ಣ ಐದು ವರ್ಷದ ಅವಧಿಗೆ ಸಿಎಂ ಆಗಿ ಮುಂದುವರಿಯುತ್ತಾರೆಂಬುದು ಅಷ್ಟೇ ಸತ್ಯ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಂತೂ ಹೈಕಮಾಂಡ್ ಸೇರಿದಂತೆ ಶಾಸಕಾಂಗದ ಬೆಂಬಲವೂ ಸಿದ್ದರಾಮಯ್ಯರವರ ಪರವಾಗಿದ್ದರಿಂದ ಇಲ್ಯಾವುದೇ ನಾಯಕತ್ವ ಬದಲಾವಣೆಯ ಅನಿವಾರ್ಯತೆಗಳಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನರಿತ ಡಿ ಕೆ ಶಿವಕುಮಾರ್ ರವರು ಪಕ್ಷ ನಿಷ್ಠೆಯ ವ್ಯಕ್ತಿಯಾಗಿ ಅವರೂ ಸಹ ಸಂಪೂರ್ಣವಾಗಿ ಸಿದ್ದರಾಮಯ್ಯರವರನ್ನ ಬೆಂಬಲಿಸುತ್ತಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನಗಳಿಲ್ಲ.
ಯಾಕಂದ್ರೆ ಅಹಿಂದ ಅಸ್ತ್ರವಾಗಿರೋ ಸಿದ್ದರಾಮಯ್ಯರವರನ್ನ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ ರವರಿಗೇನಾದರೂ ಸಿಎಂ ಸ್ಥಾನವನ್ನ ಕೊಟ್ಟಿದ್ದೇ ಆದಲ್ಲಿ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿರೋ Satish Jarkiholi, G Parameshwar, Priyank Kharge, H C Mahadevappa, Krishna Byregowda, M B Patil ಹಾಗೂ ಈಶ್ವರ್ ಖಂಡ್ರೆ ಸೇರಿದಂತೆ ಹೀಗೆ ಹಲವಾರು ನಾಯಕರು ಸಿಎಂ ಆಕಾಂಕ್ಷಿಗಳಾಗಿ ಮುಂಬರುವ ಸಾಧ್ಯತೆಗಳಿವೆ. ಆದ್ದರಿಂದ ಇದನ್ನರಿತ ಹೈಕಮಾಂಡ್ ಸಂಪೂರ್ಣ ಐದು ವರ್ಷದ ಅವಧಿಗೆ ಸಿಎಂ ಆಗಿ ಸಿದ್ದರಾಮಯ್ಯರವರೇ ಮುಂದುವರಿಯುತ್ತಾರೆಂಬುದರಲ್ಲಿ ಯಾವುದೇ ಅನುಮಾನಗಳಿಲ್ಲ, ಗೊಂದಲಗಳಿಲ್ಲ. ಇದೇ ಜನವರಿ ಆರಕ್ಕೆ ಕರ್ನಾಟಕವನ್ನಾಳಿದ ದೀರ್ಘಾವಧಿ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಸಿದ್ದರಾಮಯ್ಯರವರು ಪಾತ್ರವಾಗುತ್ತಾರೆ. ಹಾಗೂ ಇಲ್ಲಾವುದೇ ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆಗಳಿಲ್ಲ, ಸಂಕ್ರಾಂತಿಯ ಕ್ರಾಂತಿಗಳಿಲ್ಲ ಅಂತ ಹೇಳ್ತಾ, ರಾಜ್ಯದಲ್ಲಾಗುವ ಅಪ್ರಚಾರ, ನಾಯಕತ್ವ ಬದಲಾವಣೆಯ ವಿಚಾರಗಳು ಹಾಗೂ ಮುಂದಿನ ಮುಖ್ಯಮಂತ್ರಿ ಬದಲಾವಣೆಯ ಕುರಿತು ಹೈಕಮಾಂಡ್ನ ನಿಲುವು ಏನಿರುತ್ತೆ, ಡಿ ಕೆ ಶಿವಕುಮಾರ್ ರವರ ನಿಲುವು ಏನಿರುತ್ತೆ, ಸಿದ್ದರಾಮಯ್ಯರವರ ನಡೆ ಹೇಗಿರುತ್ತೆ ವಿಚಾರಗಳು ಹಾಗೂ ರಾಜ್ಯ ರಾಜಕೀಯ ವಲಯದ ಮಹತ್ತರ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.